ಹಾಗೆ ಮತ್ತೊಬ್ಬರು ಕಲಾವಿದರು ಬಂದು ಇಲ್ಲಿ ಫೋನ್ ಇಡುವಾಗ ಬಿತ್ತು. ಆ ಕಾರಣಕ್ಕಾಗಿ ಮತ್ತೆ ಅದನ್ನು ಕಟ್ ಮಾಡಿ ಮತ್ತೆ ಮುಂದೆ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಕಲಾವಿದರು ಇಲ್ಲ ಅಂದರೆ ಅರೇಂಜ್ಮೆಂಟ್ ಮಾಡೋದಕ್ಕೆ ಯಾವ ರೀತಿ ಮಾಡ್ತೀರಿ, ಯಾವ ಥರ ಮಾಡ್ತೀರಿ? ಒಬ್ಬ ಕಲಾವಿದರನ್ನಂತೂ ತರಲೇಬೇಕು, ಯಾವ ಥರ ಮಾಡೋದು?
ಇವತ್ತು ಏನೋ ಒಂದು ಆರಾಮಿಲ್ದಂಗೆ ಆಗ್ಬೋದು, ಎಲ್ಲಾರು ಊರಿಗೆ ಹೋಗಿರ್ತಾರೆ, ಊರಿಗೆ ಹೋದಾಗ ಏನೋ ಪ್ರಾಬ್ಲಮ್ ಆಗ್ಬೋದು, ಬಸ್ ತಪ್ಬೋದು, ಕೊನೆಗೆ ಅವ್ರಿಗೇನಾದ್ರು ತೊಂದರೆ ಆದರೂ ಭಾಳ ಕಷ್ಟ.
ಹಾಂ ರೀ ಹಾಂ ರೀ ಹಾಂ ರೀ
ಯಾಕಂದರೆ ಕೆಲವೊಂದು ವೃತ್ತಿ ರಂಗಭೂಮಿಗೆ ಅಂದರೆ ಅವ್ರದ್ದಾಗೆ ಅವ್ರ ನಾಟಕಗಳು ಹೊಸವಿರ್ತಾವೆ.
ಹಾಂ
ಆ ನಾಟಕಕ್ಕಾಗಿ ಉಳ್ಕಿದ ಕಲಾವಿದರು ಮಾಡೋದು ಇರೋದಿಲ್ಲ, ನಮ್ಮವರೇ ಬೇಕಾಕತ್ತೆ.
ಹಾಂ ಹ್ಞೂ ರೀ ಹ್ಞೂ ರೀ
ಅದರಲ್ಲಿ ಇಷ್ಟು ಮಂದಿ ಕಲಾವಿದರು ಮಾಡ್ಯಾರೋ ಅಂದಂಗೆ ಅದು ಏನೋ ಮತ್ತೆ ಡಬಲ್ ಪಾತ್ರ ಮಾಡಿಸೋದು, ಕೊನೆಗೆ ಹಾಗೂ ಮಂದಿ ನಾ ಯಾರೂ ಸಿಗಲಿಲ್ಲ, ಮತ್ತು ನಾವು ಹೋಗಿ ನಿಲ್ಲೋದು, ಮಾಲೀಕರೇ ಹೋಗಿ ನಿಲ್ಲೋದು.
ಹ್ಞೂ ಹಾಂ ನಿಲ್ಲೋದು.
ಅದು ಏನು ಬಂದ್ ಮಾಡೋದು ಅಂಕರೆ ಸುಳ್ಳು.
ಹಾಂ
ಅದು ಯಾಕಂದರೆ ಇದು ಹಿಂದೆ ಪರಂಪರೆ ನಮ್ಮ ತಂದೆಯವ್ರ ಕಾಲದಿಂದ ಯಾರೋ ನಾಲ್ಕು ಮಂದಿ ಹೋದರೂ ರಂಗಭೂಮಿ ನಿಂತಿಲ್ಲ.
ಹಾಂ ನಿಂತಿಲ್ಲ.
ನಾಲ್ಕು ಮಂದಿಯೊಳಗೂ ಮಾಡ್ಯಾರ ನಮ್ಮ ತಂದೆಯವರು. ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಮಾಡ್ಯಾರ, ರೇಣುಕಾ ಯಲ್ಲಮ್ಮ ನಾಟಕ ಮಾಡ್ಯಾರ, ಐದು ಮಂದಿ ಒಳಗೆ ಡಬಲ್ ಡಬಲ್ ಪಾತ್ರ ಕೊಟ್ಟು.
ಹಾಂ ಜೋರಾಗಿ ಮಾತಾಡಿ.
ಆದರೆ ಬಂದವರಿಗೆ ನಿರಾಶೆ ಮಾಡಬಾರ್ದು ಅಂತ ನಮ್ಮ ತಂದೆಯವ್ರು ಅದನ್ನು ಹೇಳ್ತಿದ್ರು.
ಹ್ಞೂ ರೀ ಹಾಂ ಹಾಂ
ನಾ ಹೀಗಾಗಿ ಯಾವುದೇ ಕಾರಣಕ್ಕೆ ಇವತ್ತು ಪ್ರಚಾರ ಮಾಡಿ ಅಂದ್ರೆ ನಾಟಕ ಬಂದ್ ಮಾಡೋದು ಇಲ್ಲ.
ಹಾಂ
ಅಂತಿಮಕ್ಕೆ ಯಾರು ತೀರ್ಕೊಂಡ್ರು ಸಹ ನಮ್ಮ ಸಂಬಂಧಿಕರಂದಾಗ ಅವಾಗ ನಾವು ಅದನ್ನೆಲ್ಲ ನೋಡಿ ಬಂದ್ ಮಾಡ್ಬೇಕಾಕತಿ.
ಹಾಂ
ಅದಕ್ಕಾಗಿ ನೋಡೋದು ಅಲ್ಲಿ ತನಕ ಯಾರು ಸಿಕ್ಕ ಸಿಗ್ತಾರೆ, ಎರಡೆರಡು ಮಾತಾಡಿ ಬರಲಿ ಇವತ್ತು, ಅದೊಂದು ಇದು ಹ್ಞೂ ಮಾಡಲಿ.
ಹಾಂ ಎರಡೆರಡು ಪಾತ್ರ. ಹಾಂ
ಇಲ್ಲಕ್ರೆ ಎರಡೆರಡು ಮಾತಾಡಿ ಹೊಸ ಹುಡುಗರು ಮಾಡ್ತೀವಿ.
ಹಾಂ
ಅಂತಿಮಕ್ಕೆ ಯಾರೂ ಇಲ್ಲ ಅಂದರೆ ಮಾಲೀಕರಿಗೆ ಅಂಕರ ಬಿಟ್ಟಿದ್ದಲ್ಲ, ಮಾಡೋದಿಲ್ಲ.
ಬಿಟ್ಟಿದ್ದಲ್ಲ ಬಿಟ್ಟಿದ್ದಲ್ಲ, ಮಾಡಲೇಬೇಕು ಮಾಡಲೇಬೇಕು.
ಅದಕ್ಕಾಗಿ
ಆಮೇಲೆ ಸ್ವತಂತ್ರ ಪೂರ್ವದಲ್ಲಿ ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ಪಟ್ಟಣದಲ್ಲಿ
ಹ್ಞೂ ಹ್ಞೂ
ವಡ್ಡರ ಬಂಡಿನಲ್ಲಿ, ವಡ್ಡರ ಬಂಡಿ ಅಂತಕ್ಕಂಥ ಒಂದು ಏರಿಯಾ, ರಾಘವ ಕಲಾಮಂದಿರ ವಡ್ಡರ ಬಂಡಿ, ಅದು ಬಳ್ಳಾರಿನಲ್ಲಿ ಫೇಮಸ್ ಇರ್ತಕ್ಕಂಥ ಏರಿಯಾಗಳು. ಅಲ್ಲಿ ಕ ಸಾಮಾನ್ಯವಾಗಿ ನಾಟಕಗಳೇ ನಡೀತಕ್ಕಂಥದ್ದು. ಅಲ್ಲಿ ಶ್ರೀಶೈಲ ಸೋಲಾಪುರ ಸಿದ್ದರಾಮೇಶ್ವರ ಮಹಾತ್ಮೆ ನಾಟಕ ನಡೀತಿರ್ಬೇಕಾದ್ರೆ ಇನ್ನು ಒಂದೇ ಒಂದು ಸನ್ನಿವೇಶ ಉಳಿದಾಗ, ಒಂದೇ ಸನ್ನಿವೇಶ ಉಳಿದಾಗ ಆ ಪ್ರಮುಖ ಪಾತ್ರ ಮಾಡಿರ್ತಕ್ಕಂಥ ಕಲಾವಿದೆಗೆ ಹೆರಿಗೆ ನೋವು ಕಾಣಿಸ್ಕೊಂಡು ಡೆಲಿವರಿ ಆಗುತ್ತೆ. ಅದು ನಾಟಕದ ಥಿಯೇಟ್ರ್ನಲ್ಲೇನ. ಆವಾಗ ನಾಟಕದ ಕಂಪ್ನಿ ಮಾಲೀಕರು, ಇಲ್ಲ ನಮ್ಮ ಕಲಾವಿದ್ರದ್ದು ಹಿಂಗೆ ಡೆಲಿವರಿ ಆಗೈತಿ, ಇನ್ನೊಬ್ರು ಯಾರನ್ನಾರ ಆ ಪಾತ್ರ ಮಾಡಿಸ್ತೀವಿ ಒಂದು ಎರಡು ನಿಮಿಷ ಅಂತ ಅಂದಾಗ, ಡೆಲಿವರಿ ಆದ ತಕ್ಷಣ ಅದೇ ಕೂಸನ್ನು ಮತ್ತೊಬ್ಬ ಸಹ ಕಲಾವಿದೆಯರ ಕೈಯಲ್ಲಿ ಕೊಟ್ಟು ಅದೇ ಪಾತ್ರವನ್ನು ಡೆಲಿವರಿ ನಂತರ ಬಂದು ಸ್ಟೇಜಿನ ಮೇಲೆ ಕುಂತು ನಿಂತು ಅದು ಒಂದು ಸನ್ನಿವೇಶನ ಮುಗಿಸ್ಕೊಟ್ರು ಅಂತ ಪುಷ್ಪಮಾಲಾ ಅಣ್ಣಿಗೇರಿ ಅವರ ತಾಯಿ.
ಇದು ನಮ್ಮ ರಂಗಭೂಮಿಯ ತಾಕತ್ತು. ಹಾಗೆ ನಮ್ಮ ಕಲಾವಿದರಿಗೆ ರಂಗಭೂಮಿಯ ಮೇಲೆ ಇರ್ತಕ್ಕಂಥ ಒಂದು ನಿಯತ್ತನ್ನು ತೋರಿಸ್ಕೊಡುತ್ತೆ. ರಂಗಭೂಮಿ ಬೇಕಾದ್ರೆ ಪ್ರಾಣ ಹೋಗುದಾರ ನಂದೇ ಹೋಗಿಬಿಡಲಿ, ರಂಗಭೂಮಿಗೆ ಅಪಮಾನ ಆಗಬಾರ್ದು ಅಂತಕ್ಕಂಥ ಕಲಾವಿದರು ಇವತ್ತಿಗೂ ಕೂಡ ಸಾಕಷ್ಟು ಜನ ಇದ್ದಾರೆ. ಪ್ರತಿಯೊಬ್ಬ ಕಲಾವಿದನ ಆಸೆ ಏನೈತಪ್ಪ ಅಂತಂದ್ರೆ, ನನ್ನ ಪ್ರಾಣ ಹೋಗುವುದಾದ್ರೆ ಇದೇ ರಂಗಭೂಮಿಯ ಮೇಲೆ ಹೋಗಲಿ, ರಂಗಮಂಟಪದ ಮೇಲೆ ಹೋಗಲಿ, ನಾಟಕವನ್ನು ಅಭಿನಯಿಸ್ತಕ್ಕಂಥ ಸನ್ನಿವೇಶದಲ್ಲಿರುವಾಗಲೇ ನನ್ನ ಪ್ರಾಣ ಹೋಗಲಿ ಅಂತಕ್ಕಂಥ ಕಲಾವಿದರು ಅದಾರ. ಅದೇ ಒಂದು ಕಾರಣಕ್ಕಾಗಿ ಈ ಭೂಮಿ, ಈ ಸೃಷ್ಟಿ ಇರೋವರೆಗೂ ರಂಗಭೂಮಿ ಉಳಿತೈತಿ ಅನ್ನೋದಕ್ಕೆ ಇದಕ್ಕಿಂತ ಮತ್ತೊಂದು ಉದಾಹರಣೆಗಳು ಬೇಕಿಲ್ಲ ಅಂತ ಅನ್ಸುತ್ತೆ.
ಅದಕ್ಕೆ ಕಾರಣ ನಮ್ಮ ತಾಯಿಯರು.
ಹಾಂ ಹ್ಞೂ
ಅವರು ನಮ್ಮಲ್ಲಿ ಒಬ್ಬರು ಇಬ್ಬರು ಹೆಣ್ಮಕ್ಳು ಇರೋರು.
ಹಾಂ
ಆವಾಗ ನಮ್ಮ ತಾಯಿಯರೇ ಡಬಲ್ ಪಾತ್ರ ಮಾಡೋರು.
ಹ್ಞೂ
ಹೀರೋಯಿನಿನ ಅವರೇ ಮಾಡೋರು, ಮುಂದೆ ಕಾಮಿಡಿನೂ ಅವರೇ ಮಾಡೋರು.
ಹ್ಞೂ
ಆಮೇಲೆ ಹಿಂಗೆ ಡಿಲೇವರಿ ಅಂದ್ರಲ್ಲ, ನಮ್ಮನ್ನ ಅಷ್ಟ್ರೂ ಹಿಂಗೆ ಹೆತ್ತಿದ್ದಾರೆ.
ಹ್ಞೂ ರೀ
ಹಿಂಗೆ ಡಿಲೇವರಿ ಆಗಿ ಆಗಿ ಒಂದು ದಿವಸ ಅಮ್ಮಮ್ಮ ರೆಸ್ಟ್ ಕೊಡ್ಬೇಕಾದ್ರೆ ನಮ್ಮಪ್ಪ ಭಾಳ, ಏ ಯಾಕೆ ನಡಿ ಬಣ್ಣ ಹಚ್ಚಿ ನಡಿ ನಾಟಕ ನಡೆಸ.
ಹಾಂ ಹ್ಞೂ ಹಾಂ
ಹೀಗಾಗಿ ನಾವು ಒಂಬತ್ತು ಮಂದಿನೂ ವೃತ್ತಿ ರಂಗಭೂಮಿ ಒಳಗೆ ರಂಗಭೂಮಿಯಾಗ ಹುಟ್ಟೀವಿ. ನಮ್ಮ ತಾಯಿಯರು ಅಷ್ಟ್ರೂ ಇಲ್ಲೇ ಡೆಲಿವರಿ ಮಾಡ್ಯಾರ. ಒಂಬತ್ತು ಮಂದಿನೂ, ಅಕ್ಕದವ್ರು ಆಗ್ಬೋದು ಅಣ್ಣದವ್ರು ಆಯಿತು, ಒಂದು ದಿವ್ಸ ರೆಸ್ಟ್ ಇಲ್ಲ ನಮ್ಮ ತಾಯಿಗೆ.
ನೋಡ್ರಿ.
ಪಾತ್ರದಲ್ಲಿ ಬೋರ್ಡಿಂಗ್ ಮಾಡಿಕೊಂಡು ಡಿಲಿವರಿ ಆದರೂ ಬೋರ್ಡಿಂಗ್ ಮಾಡ್ಕೊಂಡು ನೀರು ತಂದು ಹಾಕಿ ರೊಟ್ಟಿ ಬಡ್ದು ಹಾಕಿ ಪಾತ್ರ ಡಬಲ್ ಪಾತ್ರ ಮಾಡಿದವರು ನಮ್ಮ ತಾಯಿಯರು ಜಯಮ್ಮ ಅವರು.
ಹಾಂ ಹಾಂ
ಅಷ್ಟು ನಾ ವೃತ್ತಿ ರಂಗಭೂಮಿಗೆ ಅವ್ರದ್ದು ತ್ಯಾಗ.
ರಂಗಭೂಮಿನಲ್ಲೇ ಹುಟ್ಟಿದ್ರಿ ಅನ್ನೋದಕ್ಕಿಂತ ಹೆಚ್ಚಿಗೆ ನೀವು ರಂಗಭೂಮಿಗಾಗಿಯೇ ಹುಟ್ಟಿದವರು.
ಹ್ಞೂ ಹೌದು, ಸತ್ಯ ರೀ.
ರಂಗಭೂಮಿಗೆ ನಮ್ಮ ಹೆಸರು ಜೀವರದನೋ ರಂಗಭೂಮಿಗೆನ.
ಹೌದು ಸರ್.
ಒಂದು ಊರಿನಲ್ಲಿ ಇವತ್ತು ಬಾಗಲಕೋಟೆಯಲ್ಲಿ ನಾಟಕ ಹಾಕಿರಿ, ಎಷ್ಟು ದಿವಸ ಇರ್ತಾರೋ, ಎಷ್ಟು ದಿವಸ ನಡೀತೈತೋ ನಡೀತೈತಿ, ನೆಕ್ಸ್ಟ್ ನೀವು ಮತ್ತೊಂದು ಊರಿಗೆ ಹೋಗ್ತೀರಿ. ಒಂದು ಊರಿನಿಂದ ಮತ್ತೊಂದು ಊರಿಗೆ ನಾಟಕದ ಕಂಪ್ನಿನ ಶಿಫ್ಟ್ ಮಾಡಬೇಕಾದ್ರೆ ಮಿನಿಮಮ್ ಎಷ್ಟು ಖರ್ಚು ಬರುತ್ತೆ?
ಒಂದು ಈ ಸಾದಾ ಕ್ಯಾಂಪ್ ಮಾಡಿದ್ರೆ ಒಂದು ಎರಡೂವರೆ
ಹಾಂ
ಎರಡೂವರೆ ಎರಡು ಮುಕ್ಕಾಲು ಅಂದ್ರೆ ಹಳ್ಳಿ ಊರು ಮಾಡಿದ್ರೆ.
ಹಾಂ ಹಾಂ ಹಾಂ
ಸಿಟಿ ಕ್ಯಾಂಪ್ ಮಾಡಿದ್ರೆ ಒಂದು ಆರು ಲಕ್ಷ ಬೇಕಾಗುತ್ತೆ. ಯಾ ಹಾಂ ಆರು ಆರು ಲಕ್ಷ ಬೇಕು.
ಒಂದು ಊರಿನಿಂದ ಮತ್ತೊಂದು ಊರಿಗೆ ಶಿಫ್ಟ್ ಮಾಡ್ಬೇಕಾದ್ರೆ
ಯಾಕಂದರೆ ಲೈಸೆನ್ಸು, ಡೆಕಾರೇಷನ್ನು, ಪ್ರಚಾರ, ಮತ್ತು ಆ ಥರ ಸೀನ್ರಿ, ಲೈಟಿಂಗು, ಆಮೇಲೆ ಎಲ್ಲ ಕಟ್ಟವು, ನಗರಸಭೆ ಅವು ಇವು ಲೈಸೆನ್ಸು ಭಾಳ ಐತಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಆರು ಲಕ್ಷ ಆರೂವರೆ ಲಕ್ಷವೂ ಬೇಕು.
ಆರು ಲಕ್ಷ.
ಹಾಗೇನ ನಾವು ಇನ್ನೂ ಖರ್ಚು ಮಾಡೋದು ಹತ್ತು ಲಕ್ಷವೂ ಖರ್ಚು ಮಾಡ್ತೀವಿ.
ಹಾಂ
ಯಾಕಂದರೆ ಕ್ವಾಲಿಟಿ ಕೊಟ್ಟು ಕಲೆಕ್ಷನ್ ತೊಗೋಬೇಕು ಒಂದೊಂದು ಊರಿಗೆ.
ಹಾಂ ಪುಟ್ಟಿಲಿ ಚೆಲ್ಲಬೇಕು, ಸಲಿಕೆಲೆ ಬಳ್ಕೋಬೇಕು.
ಹ್ಞೂ ಬಳಕೋಬೇಕು. ಯಾಕಂದರೆ ಇನ್ನು ನಾವು ಒಂದೇ ಪಡದೆ ಕಟ್ಟಿದ್ವಿ, ಹೆಂಗಾರ ಕುರ್ಚಿ ಇಟ್ವಿ, ಫ್ಯಾನ್ ಇಲ್ಲ, ಅದು ಇಲ್ಲ, ನಾಟಕ ಆಡೋಕೆ ಏ ಬಿಡಪ್ಪ ಅಲ್ಲಿಗೆ ಯಾಕೆ ಒಂದು ಸೊಳ್ಳೆ ಕಡಿಸ್ಕೋಕ ರೋಗ ಹಚ್ಕೋಕ ಅಂತಾರೆ.
ಹಾಂ ಹಾಂ ಹಾಂ
ಕ್ವಾಲಿಟಿ ಚಲೋ ಕೊಟ್ಟು ಒಳ್ಳೆಯ ನಾಟಕ ಆಡಿದರೆ ರಂಗಭೂಮಿ ಒಂದು ಸ್ವಲ್ಪ ಉಳ್ಯಾಕೋತೈತಿ, ಉಳಿತೈತಿ.
ಹಾಂ ಉಳಿತೈತಿ. ಹ್ಞೂ
ಇಲ್ಲ ನಾವು ಹೆಂಗಾರ ನಾಟಕ ಆಡೋದು, ಯಾರನ್ನ ತಂದು ನಿಲ್ಲಿಸೋದು, ಏನೂ ಅಟ್ರಾಕ್ಷನ್ ಇಲ್ಲ ಅಂದ್ರೆ ಒಳ್ಳೆಯ ಫ್ಯಾಮ್ಲಿ ಬರೋದು, ಹೆಣ್ಮಕ್ಳು ಬರೋದು ಭಾಳ ಕಷ್ಟ.
ಹಾಂ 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 ಹ್ಞೂ
ಆ ಥರ ಕೊಟ್ಟಾಗ ಒಂದಿಷ್ಟು ಹೆಣ್ಮಕ್ಳು ಬಂದರೆ ಅವ್ರು ನೋಡಿ ಇನ್ನೊಂದಿಷ್ಟು ಮಂದಿ ಬಂದರೆ ಏನೋ ಚಲೋ ಐತಿಲ್ಲ ಅಂತ ಬರ್ತಾರೆ ಜನ.
ತೀರಾ ಇತ್ತೀಚೆಗೆ ಬಹುತೇಕ ಎಲ್ಲರೂ ಮುದ್ರಣ ಆಗಿರ್ತಕ್ಕಂಥ ನಾಟಕಗಳನ್ನ ಆಡ್ತಕ್ಕಂಥದ್ದು ಕಡಿಮೆನೇ. ಯಾವುದೇ ಕಂಪ್ನಿಯವ್ರು ಆಡಲ್ಲ, ಸ್ವತಃ ತಾವೇ ನಾಟಕ ಬರ್ಕೊಳ್ತಾರೆ, ಇಲ್ಲ ಬರೆಸ್ತಾರ, ಆಡಿಸ್ತಾರ. ಹೌದ್ರಾ? ಯಾವ್ಯಾವ ಏರಿಯಾಗಳಿಗೆ ಹೋದಾಗ ಯಾವ ಥರದ ನಾಟಕಗಳು ನಡೀತೈತಿ? ಈಗ ಬಾಗಲಕೋಟೆಗೆ ಬಂದ್ರಿ, ಇಲ್ಲಿ ಯಾವ ನಾಟಕ ನಡಿತೈತಿ? ನಾಳೆ ಮುಧೋಳಕ್ಕೆ ಹೋಗ್ತೀರಿ, ಜಮಖಂಡಿಗೆ ಹೋಗ್ತೀರಿ, ಹುಬ್ಳಿಗೆ ಹೋಗ್ತೀರಿ, ಏರಿಯಾದ ಮೇಲೆ ನಾಟಕಗಳು ನಡೀತಾವೆ. ಇದೇ ನಾಟಕಗಳು ಎಲ್ಲ ಕಡೆ ನಡೀತಾವೆ.
ಎರೆದ ಮೇಲೆ ನಾಟಕ ಏನಿಲ್ಲ ರೀ, ನಾಟಕ ಚಂದ ಇತ್ತಂದ್ರೆ ಕರ್ನಾಟಕ ತುಂಬ ನೀವು ಎಲ್ಲಿ ಹೋದರೂ ನೋಡ್ತಾರೆ, ಒಂದೇ ನಾಟಕ ನೋಡ್ತಾರೆ.
ಹಾಂ, ನೋಡ್ತಾರೆ.
ಅದು ಬಿಟ್ಟರೆ ಈಗ ಮೊನ್ನೆ ಇಲ್ಲಿ ಬಂದ ನೋಡು ಬಂಗಾರಿ ಅಂತ ಆಡಿದ್ವಿ, ಅದನ್ನು ಜನ ಕೆಲವೊಂದು ಭಾರಿ ಚಂದ ಐತ್ರಿ, ಕೆಲವು ಮಂದಿಗೆಲ್ಲ ನಮಗೆ ಸರಿ ಆಗಲಿಲ್ಲ ಅನಿಸಿದ್ರು.
ಹಾಂ ಹಾಂ
ಈಗ ಹೊತ್ತು ನೋಡಿ ಹೊಡೆತ ಹಾಕಿವಿ, ಇದು ಅದಕ್ಕಿಂತ ಟಾಪ್ ಐತ್ರಿ, ಭಾರಿ ಐತ್ರಿ ನಾಟಕ ಅಂತಾರೆ.
ಹ್ಞೂ
ಆದರೆ ಎಲ್ಲರೂ ಮನವೊಲಿಸೋದು ಭಾಳ ಕಷ್ಟ.
ಹಾಂ
ಆದರೂ ಕೆಲವು ಮಂದಿ ಒಂದು ಹಿಡಿಸ್ತೈತಿ, ಒಂದು ಇಲ್ಲ.
ಹೇಳಿ ಸರ್. ಹಾಂ, ಅಲ್ಲ ಅಲ್ಲ ಜ
ಒಬ್ಬೊಬ್ಬರು ಒಂದೊಂದು ಪಾತ್ರ ಹಿಡಿಸ್ತೈತಿ, ಇನ್ನೊಂದು ಪಾತ್ರ ಏ ಅದು ಸರಿ ಇಲ್ಲ ಬಿಡಪ್ಪ, ಈ ಹುಡುಗಿ ಭಾರಿ ಚಂದ ಮಾಡೈತಿ ಅನ್ನೋ ಮಂದಿ ಐತಿ.
ಹಾಂ ಹಾಂ
ಆದರೆ ಎಲ್ಲರ ಮನ ಒಲಿಸೋದು ದೇವ್ರಿಗೂ ಕಂಡಿಲ್ಲ, ನಮಗೂ ಆಗೋಲ್ದು.
ಜನ ಜನನ ಮೆಚ್ಚಕ್ಕೆ ಜನಾರ್ದನ ಕಡೆಯಿಂದ ಆಗಿಲ್ಲ.
ಆದರೆ ಏನೈತಿ, ಆ ಊರು ತಕ್ಕ ಆ ಊರು ತಕ್ಕ ನಾಟಕ ಇಲ್ಲ.
ಹಾಂ,
ಆದರೆ ನಾಟಕ ಆಡೋದೇ ಚಂದ, ನಾಟಕ ಆಡ್ರಿ, ಚಂದ ಆಡ್ರಿ, ಕಾಮಿಡಿ ಇರಲಿ, ಕ ಸ್ಟೋರಿ ಇರಲಿ ಅನ್ನೋದು ಐತಿ.
ನಾಟಕ ಚಂದ ಆಡ. ಹ್ಞೂ
ಆಮೇಲೆ ಈಗಿನ ಕಾಲದಾಗ ಒಂದು ಸ್ವಲ್ಪ ಟಿ ಟಿ ವಿ ಮಾಧ್ಯಮಕ್ಕಿಂತ ಈ ಸಿನಿಮಾಗಳು ಅಂಕರ್ ನಿಂತು ಬಿಟ್ಟಾವು, ಪೂರ್ತಿ ನಿಂತಾವೆ.
ಹೌದು. ಹ್ಞೂ
ಸಿನಿಮಾ ಟಾಕೀಸ್ ಮಾಲಕರು ನಮ್ಮ ಥಿಯೇಟ್ರದಾಗ ಹಾಕ್ರಪ್ಪ, ನಮ್ಗೆ ಬಾಡಿಗೆ ಕೊಡ್ರಿ ಅಂತ ಲೆಕ್ಕಕ್ಕೆ ಬಂದಾರ.
ಹಾಂ ಹಾಂ ಹಾಂ
ನಿಮ್ಗೇನು ಅದನ್ನು ಕಟ್ಟಿಸ್ಕೊಡ್ತೀವಿ ನಾವು ವರ್ಷಾನುಗಟ್ಲೆ ಅದು ಒಡೆದು ಹಾಕಾಕ ನಮ್ಮ ಮನಸ್ಸು ಒಲ್ಲದಿಲ್ಲ. ಯಾಕೆ ಒಲ್ಲದಿಲ್ಲ ಅಂದ್ರೆ ಅದ್ರದ್ದು ಅನ್ನ ನಾವು ಹಿಂದೆ ಸಿನಿಮಾ ಟಾಕೀಸ್ದಾಗ ರಾಜ್ಕುಮಾರ್ ಪಿಕ್ಚರ್, ವಿಷ್ಣುವರ್ಧನ್ ಪಿಕ್ಚರು, ಅಂಬರೀಷ್ ಅವ್ರ ಪಿಕ್ಚರು, ಎಲ್ಲ ಪಿಕ್ಚರ್ದಿಂದ ರೊಕ್ಕ ತೊಗೊಂಡಿದ್ದಾರೆ.
ಒಪ್ಪ ಹಾಂ ಹ್ಞೂ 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 ರೀ.
ಈಗ ಏನಾಗೈತೆ, ಅದು ಒಡೆದು ಹಾಕೋಕ್ಕಿಂತ ನಿಮ್ಮಂಥ ವೃತ್ತಿ ರಂಗಭೂಮಿ ಕೊಟ್ಟರೆ ಚಲೋ ಆಕೈತಲ್ಲ, ಸೆಂಟ್ರ್ ಅದಾವೆ ನಮ್ಮ ಸಿನಿಮಾ ಟಾಕೀಸ್ಗಳು ಅಂತ ಅವರು ಭಾವನೆಯೂ ಮೊನ್ನೆ ಒಂದಿಷ್ಟು ಮಂದಿ ಇಲ್ಲೆಲ್ಲ ಬಾಗಲಕೋಟೆ ಎಲ್ಲ ಸಿನಿಮಾ ಟಾಕೀಸ್ ಮಾಲಕರು ಬಂದು ನಾಟಕ ನೋಡಿ, ಶಿಸ್ತನ ನೋಡಿ, ಚಂದ ಇರೋದಕ್ಕೆಲ್ಲ ನೋಡಿ ಅದನ್ನು ಇಷ್ಟ.
ಹಾಂ, ಎಲ್ಲ ಹಾಂ. ಆಮೇಲೆ ಅವ್ರು ಹೇಳ್ತಕ್ಕಂಥದ್ದು ಒಂದು ಒಪ್ಕೊಳ್ಳುವಂಥ ಮಾತು. ನಾಟಕದ ಕಂಪ್ನಿಯವ್ರು ಹೋಗಿ ಸಿನಿಮಾ ಥಿಯೇಟ್ರ್ನಲ್ಲಿ ನಾಟಕ ಆಡಕತ್ತಿದ ತಕ್ಷಣ ಈ ನಾಟಕ ಥಿಯೇಟ್ರ್ಗಳನ್ನು ಸಾಮಾನ್ಯವಾಗಿ ಹಾಕ್ತಕ್ಕಂಥವ್ರು ಕಡ್ಕೊಳ್ದವ್ರು ಇರ್ಬೇಕು ಅನ್ಕೊತೀನಿ.
ಹೌದು, ಕಡ್ಕೊಳ್ದವ್ರು.
ಕಡ್ಕೊಳ್ದವ್ರು ಎಲ್ಲ ನಾಟಕ ಕಂಪ್ನಿಗಳನ್ನ ಕಿತ್ತಿ ಜೋಡಿಸೋದು, ಪ್ರತಿಯೊಂದನ್ನು ವ್ಯವಸ್ಥಿತವಾಗಿ ಮಾಡ್ತಕ್ಕಂಥವ್ರೆ ಕಡ್ಕೊಳ್ದವ್ರು.
ಹೌದು,
ಅವ್ರದ್ದು ಒಂದು ಉದ್ಯೋಗ ನಿಂತ ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಮಾಲಕ್ ಹೆಂಗಿದ್ರು ದೊಡ್ಡ ಮಾಲಕನ ಇರ್ತಾನೆ. ಸಿನಿಮಾ ಥಿಯೇಟ್ರ್ ಕಟ್ಸ್ಯಾನ ಅಂದ್ರೆ ಅವ ದೊಡ್ಡವನ, ದೊಡ್ಡ ಮಾಲಕನ ಇರ್ತಾನೆ, ಅವನ ಹೊಟ್ಟೆ ಹೆಂಗಿದ್ರು ತುಂಬುತ್ತೆ. ಇದರಲ್ಲಿ ಎರಡನೇ ಮಾತಿಲ್ಲ. ಇಲ್ಲಿ ಕಡ್ಕೊಳ್ಳೋದ್ರ ತಂಡದಲ್ಲಿ ಸು ನಲವತ್ತೈವತ್ತು ಜನ ಇದ್ದಾರೆ. ಇಲ್ಲಿ ನಲವತ್ತೈದು ಕುಟುಂಬಗಳು ಬದುಕಬೇಕಲ್ಲ.
ಸತ್ಯ ಐತ್ರಿ ಹೇಳೋದು, ಅವ್ರದ್ದು ತೊಂದರೆ ಆಕೈತಿ.
ಹಾಂ
ಆದರೆ ಖರ್ಚು ವರ್ಚುಗಳು ಹಿಡಿಯೋರು ಯಾರು?
ಹಾಂ
ಮಾಲಕ ಎಷ್ಟಂತಂದು ಹಾಕ್ತಾರೆ, ಅದು ಬೇಕಲ್ಲ.
ಹಾಂ ಹಾಂ
ಈಗ ಬಾಗಲಕೋಟೆ ಜಿಲ್ಲೆ, ಇಂಥ ಜಿಲ್ಲೆದಾಗ ರಂಗಮಂದಿರ ವೃತ್ತಿ ರಂಗಭೂಮಿಗಿಲ್ಲ.
ಹಾಂ ಹ್ಞೂ ಇಲ್ಲ.
ರಂಗಮಂದಿರ ಕಟ್ತಾರೆ, ಎಲ್ಲಿ ಕಟ್ತಾರೆ?
ಹಾಂ
ಊರು ಹೊರಗೆ ಕಟ್ಟಿರ್ತಾರೆ.
ಹಾಂ
ಅಲ್ಲಿ ಆಡಕ್ಕೆ ಹೋದ್ರೆ ಜನ ಬರಲ್ಲ.
ಹಾಂ
ಹಾಂ, ವಾರದಾಗ ಒಂದು ದಿವ್ಸ ಇಟ್ಟು ಬರ್ರಿ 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 ನಾಟಕ ನೋಡಕ್ಕೆ ಬರ್ರಿ ಅಂದ್ರೆ ಅಂಥ ರಂಗಮಂದಿರ ಬರೋದಿಲ್ಲ, ಅವ್ರು ನಮ್ಗೆ ಕೊಡೋಂಗೂ ಇಲ್ಲ.
ಹಾಂ ಹಾಂ
ವೃತ್ತಿ ರಂಗಭೂಮಿಗೆ ಒಂದು ಕಡೆ ನಗರಸಭೆ ಜಾಗ ಇರ್ತಾವೆ ಸೆಂಟ್ರು, ಅಲ್ಲಿ ಎಲ್ಲರೂ ಒಂದು ಕಡೆ ಒಂದು ಈ ಕಡೆ ನೂರ ಐವತ್ತು ಒಂದು ನೂರು ಈ ಕಡೆ ಹಿಂಗೆ ಕೊಟ್ಟರೆ ವೃತ್ತಿ ರಂಗಭೂಮಿ ಬದುಕ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸಹಕಾರ ಮಾಡೋರು ಯಾರೂ ಇಲ್ಲೇ ಇಲ್ಲ.
ಅನ್
ಇದ್ದಿದ್ದ ಜಾಗ ಬಾಡಿಗೆ ಕೊಡ್ತೀವಿ ಕೊಡ್ರಪ್ಪ ಅಂದ್ರೆ ಆ ಊರನ್ನವ್ರು ಕೊಡೋದೇ.
ಹಾಂ ಹ್ಞೂ
ಏ ಅದು ಅದಕ್ಕೆ ಬೇಕು ಇದಕ್ಕೆ ಬೇಕು, ನಾಟಕ ಕಂಪ್ನಿ ಕೊಡೋಂಗಿಲ್ಲ ಅಂತ. ಅಂದ್ರೆ ನಾಟಕ ಕಂಪ್ನಿಯವರು ಒಮ್ಮೊಮ್ಮೆ ಹೊಗಳ್ತಾರೆ ಜನ, ಭಾಳ ಹೊಗಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನಂತ, ಏ ಕಲೆ ಉಳಿಬೇಕು, ಕಲೆ ಉಳಿಬೇಕು, ಭಾರಿ ಕಲಾವಿದರು, ವೃತ್ತಿ ರಂಗಭೂಮಿ ಭಾರಿ ಅಂತಾರೆ.
ಹ್ಞೂ ಹ್ಞೂ
ಎಲ್ಲಿ ಇವರೇ ಸಹಕಾರ ಕೊಡೋದು, ಕಲೆ ಎಲ್ಲಿ ಉಳಿತೈತಿ? ಬರೀ ಕಲೆ ಉಳಿತೈತಿ.
ಹಾಂ
ನಾವು ಸಾಮಾನ್ಯ ಎತ್ತಿ ಹಾಕಿದ್ದು ಬಡ್ಸ್ಕೊಂಡಿದ್ದು ಕಲೆ ಅಷ್ಟೇ ಉಳಿತೈತಿ, ಕಲೆ ಉಳಿಯೋದಿಲ್ಲ, ಕಲೆ ಉಳಿಯಲ್ಲ.
ಹಾಂ ಹಾಂ
ಎಲ್ಲರೂ ಎಲ್ಲ ಊರಾಗ ಎಲ್ಲ ನಗರಸಭೆ ಜಾಗ ಎಲ್ಲಿ ಇಲ್ಲರಿ, ಹುಬ್ಬಳ್ಳಿಯಾಗ ಐತಿ, ಬೆಂಗ್ಳೂರಾಗ ಐತಿ, ಬಾಗಲಕೋಟೆಯಾಗ ಐತಿ, ಬಿಜಾಪುರದಾಗ ಐತಿ.
ಹಾಂ ಹ್ಞೂ ಹ್ಞೂ
ಅವು ಇದ್ದಿದ್ದು ರಂಗಮಂದಿರನ ಕೆಡವಿ ಅವ್ರಿಗೆ ಯಾಕೆ ಕೊಡ್ಬೇಕು, ಇದು ನಮ್ಮ ಸಮಾಜದ್ದು ನಮ್ಮ ಸಮಾಜ ಅಂತ ಅವು ಬಡ್ದಾಡಕ್ಕೆ ಕೂತಾರೆ ವಿನಃ ವೃತ್ತಿ ರಂಗಭೂಮಿಗೆ ಯಾರು ಕರೆದು ಬರ್ರಿಪ್ಪ ಇಲ್ಲಿ ಮಾಡ್ಕೋರಿ ಅನ್ನೋರು ಇನ್ನೂ ಹುಟ್ಟೋಲ್ಲ, ಹುಟ್ಟುತ್ತಾರೋ ಇಲ್ಲ ಗೊತ್ತಿಲ್ಲ.
ಹ್ಞೂ ಅಂದ್ರೆ ಸ ರಾಜ್ಯ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕಲಾವಿದರ ಪರಿಸ್ಥಿತಿ ನೋಡಿ, ಒಂದು ಜಾಗ ಸಿಗಂಗಿಲ್ಲ, ನಾವು ಇರೋಕೆ ರೂಮ್ ಸಿಕ್ಕಲ್ಲ, ಹಾಗೆ ಜ ಜಗದ್ದೇ ಮೇನು ಜನಸಂಚಾರ ಇರ್ತಕ್ಕಂಥ ಜ ಸ್ಥಳಗಳಲ್ಲಿ ದಯವಿಟ್ಟು ಸರ್ಕಾರದ ವತಿಯಿಂದನ ಒಂದು ರಂಗಮಂದಿರನ ಕಲಾವಿದರಿಗಾಗಿನ, ಕಲಾವಿದರಿಗೆ ಸಾಕಷ್ಟು ಮಾಡಿದ್ದೀರಿ, ಮಾಶಾಸನ ಕೊಡ್ತಾ ಇದ್ದೀರಿ, ಅದರಲ್ಲಿ ಎರಡನೇ ಮಾತಿಲ್ಲ. ಅರವತ್ತು ವರ್ಷ ಇವತ್ತು ಯಾವ ಕಲಾವಿದರು ಬದುಕೋದು ಕಷ್ಟ ಆಗಿಬಿಟ್ಟೈತಿ ಇವತ್ತಿನ ದಿನಮಾನಗಳಲ್ಲಿ. ಆ ಒಂದು ಕಾರಣಕ್ಕಾಗಿ ಮಾಶಾಸನದ ವಯಸ್ಸನ್ನು ದಯವಿಟ್ಟು ಕಡಿಮೆ ಮಾಡಿ. ಐವತ್ತು ವರ್ಷನೋ ಐವತ್ತೈದು ವರ್ಷನೋ ಮಾಡಿದ್ರೆ ಏನೋ ಒಂದು ಎರಡು ಮೂರು ವರ್ಷನಾದರೂ ತಿಂದು ಜೀವನ ಮಾಡ್ತಾನೆ ಸರ್ಕಾರದ ಅನ್ನೋದನ್ನ. ಅದು ಒಂದು ಮಾಡಿ ಪ್ರತಿ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಬಯಲು ರಂಗಮಂದಿರನ ತರ ಪರ ಕಟ್ಟಿರಿ. ಒಟ್ಟು ರಂಗಮಂದಿರ ಒಂದನ್ನು ಕಟ್ಟಿದ್ರೆ ಕಲಾವಿದರು ಬಂದು ತಮ್ಮ ಕಲೆಯನ್ನು ಪ್ರದರ್ಶಿಸಿ ನಾಲ್ಕು ದುಡ್ಡು ಹುಟ್ಟಿಸ್ಕೊಂಡು ನಾಲ್ಕಾರು ಕುಟುಂಬಗಳು ಬದುಕ್ತಾವು ಅಂತ ಹೇಳ್ತಾ ಇದ್ವಿ. ದಯವಿಟ್ಟು ಸರ್ಕಾರ ಇದನ್ನ ಒಂದಕ್ಕೆ ಕಲಾವಿದರಿಗೊಂದು ಅನುಕೂಲ ಮಾಡಿಕೊಡಿ. ಕ ಜಗನೇ ಸಿಕ್ಕಲ್ಲ ಅಂದ್ರೆ ಕಲಾವಿದರು ಎಲ್ಲಿರಬೇಕು? ಅಧಿಕಾರಿಗಳಲ್ಲೂ ಒಂದು ವಿನಂತಿ ಮಾಡ್ಕೊಳ್ತೀವಿ, ಸಂಸ್ಕೃತಿ ಇಲಾಖೆಯವರಾಗಿರ್ಬೋದು, ಮಾಶಾಸನ ಕೊಡ್ತಕ್ಕಂಥವ್ರು ತಾವು, ಕಲಾವಿದರು ತಮ್ಮ ಕಚೇರಿಗೆ ಅಲೆಯುವಂಥ ಸಮಸ್ಯೆ ಮಾಡಬೇಡ್ರಿ. ಒಬ್ಬೊಬ್ಬ ವಯಸ್ಸಾದಮೇಲೆ ಇತ್ತ ಸರ್ಕಾರಿ ನೌಕರಸ್ಥರಾದರೆ ಗಲ್ಲದ ಮೇಲೆ ಸುಕ್ಕು ಬಿತ್ತಂದ್ರೆ ಪೇಮೆಂಟ್ ಹೆಚ್ಚಾಗತ್ತೆ, ಕಲಾವಿದರಿಗೆ ಇಲ್ಲಿ ಸುಕ್ಕು ಬಿತ್ತು ಅಂದ್ರೆ ಪೇಮೆಂಟ್ ಕಡಿಮೆ ಆಗತ್ತೆ. ವಯಸ್ಸಾದ್ಮೇಲೆ ಪಾತ್ರ ಮಾಡೋಕ್ಕಾಗಲ್ಲ, ಹಾಡೋಕ್ಕಾಗಲ್ಲ, ಡಾನ್ಸ್ ಮಾಡೋಕ್ಕಾಗಲ್ಲ, ಕುಣಿಯೋಕ್ಕಾಗಲ್ಲ. ಅಂಥ ಪರಿಸ್ಥಿತಿನ ಕಲಾವಿದರು ಬಡ್ಗಿ ಹಿಡ್ಕೊಂಡು ತಮ್ಮ ಕಚೇರಿಗೆ ಅಲಿತಿರ್ತಾರೆ. ಅಂಥವ್ರನ್ನು ನೋಡಿ ಜಾಸ್ತಿ ಅಲೆದಾಡಿಸ್ಬೇಡಿ, ತಕ್ಷಣ ಅವ್ರಿಗೊಂದು ಅನುಕೂಲ ಮಾಡಿಕೊಡಿ ಅಂತ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಮ್ಮ ತಂದೆ ತಾಯಿಯ ಸ್ಥಾನದಲ್ಲಿ ನೀವಿರ್ತೀರಿ, ನಾವು ಅರವತ್ತು ವರ್ಷದಾಗ ನಮ್ಮ ತಂದೆ ತಾಯಿಗಳು ಇರಲ್ಲ, ತಾವಿರ್ತೀರಿ, ತಾವೇ ನಮ್ಮ ತಂದೆ ತಾಯಿಯಾಗಿರ್ತೀರಿ. ಕಲಾವಿದರಿಗೆ ಯಾವುದೇ ಕಾರಣಕ್ಕೂ ಅಲೆದಾಡಿಸ್ಬೇಡಿ ಅಂತ ಹೇಳ್ತಾ.